ಬಿಜೆಪಿಯಲ್ಲಿ ಭಿನ್ನಮತವನ್ನು ಶಮನ ಮಾಡುವಂತಹ ಸಂಧಾನ ಈಗ ಶುರುವಾಗಿದೆ. ಯಾಕಂದರೆ ಇದನ್ನು ಮೊದಲೇ ಮಾಡಬೇಕಾಗಿತ್ತು, ಆದರೆ ನಾನಾ ಕಾರಣಗಳಿಗಾಗಿ ಬಿಜೆಪಿಯವರು ಇಂತಹ ಸಂಧಾನದ ಪ್ರಯತ್ನವನ್ನು ಮಾಡಿರಲಿಲ್ಲ. ಆದರೆ ಈಗ ಸಂಧಾನದ ಸರ್ಕಸ್ ಶುರುವಾಗಿದೆ. ಬಿಜೆಪಿಯಲ್ಲಿ ಭಿನ್ನಮತ ಶಮನಕ್ಕೆ ಸರ್ಕಸ್ ಆರಂಭಿಸಿರುವಂಥದ್ದು ಮತ್ತು ಇದಕ್ಕೆ ನೇರವಾಗಿ ಎಂಟ್ರಿ ಕೊಟ್ಟಿರುವಂಥದ್ದು ಪ್ರಹ್ಲಾದ್ ಜೋಶಿ ಅವರು ಅನ್ನುವಂಥದ್ದು ಬಹಳ ಗಮನಾರ್ಹವಾಗಿರುವಂಥ ಸಂಗತಿ. ಸಂಧಾನ ಸಭೆಯಲ್ಲೂ ಕೂಡ ಮೂಲ ಅಜೆಂಡಾವನ್ನು ರೆಬೆಲ್ಸ್ ಕೈ ಬಿಡಲಿಲ್ಲ. ಅವರು ತಮ್ಮದೇ ಆದಂತಹ ಬಂಡಾಯದ ಬಾವುಟ ಇದೆಯಲ್ಲ, ಅದನ್ನು ಅಷ್ಟು ಸುಲಭದಲ್ಲಿ ಅವರು ಬಿಟ್ಟು ಹೋಗೋದಕ್ಕೆ ರೆಡಿ ಇಲ್ಲ. ಅವರು ತಮ್ಮ ಅಜೆಂಡಾವನ್ನು ಕೈ ಬಿಟ್ಟಿಲ್ಲ. ವಿಜಯೇಂದ್ರ ಹಠಾವೋ ಒಂದೇ ಅಜೆಂಡಾ ಸದ್ಯಕ್ಕೆ ಅವ್ರದ್ದಿರುವಂಥದ್ದು. ನೋಡಿ, ಇಲ್ಲಿ ಇಬ್ಬರನ್ನ ಕರೆಸಿರುವಂಥದ್ದು ಕೂಡ ಬಹಳ ಮುಖ್ಯವಾಗಿ ದಾವಣಗೆರೆಯ ಇಬ್ಬರು ನಾಯಕರುಗಳನ್ನ ಕರೆಸಿ ಅವ್ರನ್ನ ಮಾತನಾಡಿಸಲಾಗಿದೆ. ಇದು ಬಹಳ ಮಹತ್ವವನ್ನು ಕೂಡ ಪಡ್ಕೊಳ್ಳುತ್ತೆ. ಇವರ ಆರಂಭ ಎಲ್ಲಿಂದ ಶುರುವಾಗಿದೆ ಸಭೆ ಅಂತೇಳಿ. ಯತ್ನಾಳ್, ಸೋಮಶೇಖರ್, ಹೆಬ್ಬಾರ್ ಉಚ್ಚಾಟನೆ ಬಳಿಕವೂ ಕೂಡ ಪಟ್ಟು ಸಡಿಲ ಆಗಿಲ್ಲ. ಇದರಲ್ಲಿ ವಿಶೇಷವಾಗಿ ಯತ್ನಾಳ್ ಉಚ್ಚಾಟನೆ ಆದರೂ ಕೂಡ ಬಂಡಾಯ ಟೀಮ್ನ ಲೀಡರ್ ಆಗಿದ್ದಿದ್ದು ಯತ್ನಾಳ್. ಆದರೆ ಯತ್ನಾಳ್ರ ಉಚ್ಚಾಟನೆ ನಂತರವೂ ಕೂಡ ಬಂಡಾಯ ಟೀಮ್ನ ಬೇಡಿಕೆಯಲ್ಲಿ ಬದಲಾವಣೆ ಆಗಿಲ್ಲ. ಅವರು ಹೊರಗಡೆ ಮಾತನಾಡದೇ ಇರ್ಬೋದು, ಆದರೆ ಒಳಗಡೆ ಅವರದ್ದು ಬೇಡಿಕೆ ಅದೇ ಮುಂದುವರೆದಿದೆ. ಅಧ್ಯಕ್ಷರ ಬದಲಾವಣೆ ಆಗಬೇಕು ಅನ್ನುವಂಥದ್ದು ಅವರ ಮೂಲ ಅಜೆಂಡಾ ಏನಿದೆ ಅದನ್ನ ಇಟ್ಕೊಂಡೇ ಅವರು ಮಾತನಾಡಿದ್ದಾರೆ. ರಾಜ್ಯಾಧ್ಯಕ್ಷ ಸ್ಥಾನದಿಂದ ವಿಜಯೇಂದ್ರ ಅವರನ್ನ ತೆಗಿಲೇಬೇಕು, ಯಾವುದೇ ಕಾರಣಕ್ಕೂ ಕೂಡ ವಿಜಯೇಂದ್ರ ಅವರು ಅಧ್ಯಕ್ಷರಾಗಿ ಮುಂದುವರೆದರೆ ಆಗೋದಿಲ್ಲ. ಬಿಜೆಪಿ ಕಚೇರಿಯಲ್ಲಿ ರಾಜ್ಯ ನಾಯಕರಿಗೂ ಕೂಡ ಕೇಂದ್ರ ರಾಜ್ಯ ನಾಯಕರಿಗೆ ಹಾಗೆಯೇ ಕೇಂದ್ರ ನಾಯಕರಿಗೆ ಎಲ್ಲರಿಗೂ ಕೂಡ ಸಂದೇಶವನ್ನು ಕೊಡುವಂಥ ಕೆಲಸವನ್ನು ರೆಬೆಲ್ಸ್ ಮಾಡಿದ್ದಾರೆ. ವಿಶೇಷ ಅಂದರೆ ಅವರು ಬಿಜೆಪಿ ಕಚೇರಿಗೆ ಬಂದು ಅಲ್ಲಿನೇ ಸಭೆಯನ್ನು ನಡೆಸಿರುವಂಥದ್ದು ಕೂಡ ಬಹಳ ಮಹತ್ವವನ್ನು ಪಡ್ಕೊಂಡಿದೆ. ಆ ಬಿಜೆಪಿ ಕಚೇರಿ ತನಕ ಬಂದರು ಅಂತ ಹೇಳಿದ ಮೇಲೆ ಇನ್ನೂ ಬಂಡಾಯ ಇನ್ನೇನಿರುತ್ತೆ, ಆದಷ್ಟು ಆದಷ್ಟು ಅಲ್ಲಿಗೆ ಅದು ಫಿಫ್ಟಿ ಪರ್ಸೆಂಟ್ ಕಡಿಮೆ ಆದಂಗೆನೇ ಲೆಕ್ಕ ಅನ್ನುವಂಥದ್ದು ಇದೇ ರೀತಿ ರಾಜಕೀಯವಾಗಿ ನಾವು ಇದನ್ನು ನೋಡಿದಾಗ. ಕೇಂದ್ರ ಆಹಾರ ಸಚಿವರಾಗಿರುವಂಥ ಪ್ರಹ್ಲಾದ್ ಜೋಶಿ ಅವರ ನೇತೃತ್ವದಲ್ಲಿ ಈ ಸಂಧಾನ ಸಭೆಗಳು ನಡೀತಾ ಇರುವಂಥದ್ದು ಬಹಳ ಗಮನಾರ್ಹ ಸಂಗತಿ. ಮಾಜಿ ಸಂಸದ ಜಿ ಎಂ ಸಿದ್ದೇಶ್ವರ ಮತ್ತು ಹರಿಹರದ ಶಾಸಕ ಬಿ ಪಿ ಹರೀಶ್ ಅವರು ಇವತ್ತು ಭಾಗಿಯಾಗಿದ್ರು. ಇಬ್ಬರನ್ನು ಕೂಡ ಕರೆಸಿ ಮಾತನಾಡಿದ್ದಾರೆ. ಜೋಶಿ ನೇತೃತ್ವದ ಸಭೆಯಲ್ಲೂ ಕೂಡ ಪಟ್ಟನ್ನ ಸಡಿಲಿಸಿಲ್ಲ, ಭಿನ್ನಮತೀಯ ನಾಯಕರು ತಮ್ಮ ಪಟ್ಟನ್ನ ಸಡಿಲಿಸಿಲ್ಲ. ಜೋಶಿ ಮೂಲಕ ಹೈಕಮಾಂಡ್ಗೂ ಕೂಡ ಸಂದೇಶವನ್ನು ರವಾನಿಸಿದ್ದಾರೆ. ಅಧ್ಯಕ್ಷರ ಬದಲಾವಣೆ ಆಗುವಂಥದ್ದು ಬಹಳ ಮುಖ್ಯ ಇದೆ, ಅದು ಆಗಲೇಬೇಕು ಅನ್ನುವಂಥ ಬೇಡಿಕೆಯನ್ನು ಮುಂದಿಟ್ಟಿದ್ದಾರೆ. ಅವರು ಕೊಟ್ಟಿರುವಂತಹ ಬೇಡಿಕೆಗಳು ಹೀಗಿದೆ: ವಿಜಯೇಂದ್ರ ಅವರ ಬದಲಾವಣೆ ಆಗಲೇಬೇಕು, ಅದರಲ್ಲಿ ಯಾವುದೇ ಬದಲಾವಣೆ ಇಲ್ಲ. ವಿಜಯೇಂದ್ರ ಬದಲಾಗುವವರೆಗೆ ಹೋರಾಟವನ್ನು ನಿಲ್ಲಿಸೋದಕ್ಕೂ ಕೂಡ ಸಾಧ್ಯ ಇಲ್ಲ. ಯಾಕಂದರೆ ಅವರಿಗೆ ವೈಯಕ್ತಿಕವಾದಂಥ ಕೆಲವೊಂದು ಅಂಶಗಳು ಕೂಡ ಇದ್ದೇ ಇದ್ದಾವೆ ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಇನ್ನು ಯತ್ನಾಳ್ ಈಶ್ವರಪ್ಪ ಅವರನ್ನು ಕೂಡ ಪಕ್ಷಕ್ಕೆ ವಾಪಸ್ ಕರ್ಕೊಂಡು ಬರಬೇಕು. ನೋಡಿ, ಅವರಿಬ್ಬರ ಪರವಾಗಿ ವಕಾಲತ್ತನ್ನು ಕೂಡ ಇವರು ವಹಿಸ್ತಾ ಇದ್ದಾರೆ, ಯತ್ನಾಳ್ ಮತ್ತು ಈಶ್ವರಪ್ಪ ಅವರ ಪರವಾಗಿ. ಟೀಕಾಕಾರರ ಬಾಯಿಗೆ ಬೀಗ ಹಾಕಬೇಕು ಅಂದರೆ ಪಕ್ಷದ ಒಳಗಡೆ ಇದ್ದುಕೊಂಡು ಪಕ್ಷವನ್ನು ಟೀಕಿಸ್ತಾ ಇರುವಂಥ ಅಥವಾ ನಮ್ಮನ್ನು ಟೀಕಿಸ್ತಾ ಇರುವಂಥವ್ರನ್ನು ಕೂಡ ಅವರ ಬಾಯಿಗೂ ಬೀಗ ಹಾಕಬೇಕು. ರಿಸಲ್ಟ್ ಬರಬೇಕು, ರಿಸಲ್ಟ್ ಇಲ್ಲದೆ ಮಣಿಯೋದಿಲ್ಲ. ನಮಗೆ ಈ ವಿಚಾರದಲ್ಲಿ ರಿಸಲ್ಟ್ ಬೇಕು, ಆ ರಿಸಲ್ಟ್ ಬರದೆ ಹೋದರೆ ನಾವು ಮಣಿಯೋದಿಲ್ಲ, ನಾವು ಇದೇ ರೀತಿಯಾಗಿ ಸಪ್ರೇಟ್ ಆಗಿ ಇರ್ತೀವಿ ಅನ್ನುವಂಥ ರೀತಿಯಲ್ಲಿ ಮಾತನಾಡಿದ್ದಾರೆ. ಸಿದ್ದೇಶ್ವರ ಹಾಗೆಯೇ ಬಿ ಪಿ ಹರೀಶ್ ಅವರು ಏನು ಹೇಳಿದ್ದಾರೆ ಅನ್ನೋದು ನಿಮಗೆ ತೋರಿಸ್ತೀನಿ.
ರಾಜ್ಯಾಧ್ಯಕ್ಷರಾಗಿ ಇವ್ರನ್ನೇ ಮುಂದುವರಿಸ್ತಾರೆ ಅನ್ನೋದು ಚರ್ಚೆ ನಡೀತಾ ಇದೆ.
ಗೊತ್ತಿಲ್ಲ, ಆ ವಿಷಯಕ್ಕೆ ಹೋಗಿಲ್ಲ ನಾವು. ನಮ್ದೇನು ವಿಷಯ ಇತ್ತು ಆ ವಿಷಯ ಮಾತಾಡಿದ್ವಿ, ಹೋಗ್ತಾ ಇದ್ವಿ.
ಏನು ವಿಷಯ ಇದೆ ಸರ್?
ನಮ್ಮ ಸ್ವಂತ ವಿಷಯ.
ಪಾರ್ಟ್ ಪಕ್ಷದ ಚಟುವಟಿಕೆಗಳಲ್ಲಿ ಇನ್ಮೇಲೆ ಜೋಡಿಸ್ಕೊಳ್ತೀರಾ ಹೇಗೆ ಅಂತ?
ಇಲ್ಲಿವರೆಗೂ ಅದನ್ನ ಪಕ್ಷದಾಗೆ ಜೋಡಿಸ್ಕೊಂಡೆ ಅದನ್ನ ನಾನು. ನಾನೇನು ಪಕ್ಷ ಬಿಟ್ಟೇನಿಲ್ಲ, ಪಕ್ಷದಾಗ ಇರ್ತೀನಿ ನಾನು.
ಪಕ್ಷದಲ್ಲಿ.
ಹೌದು, ಪಕ್ಷದಾಗ ಇರ್ತೀನಿ.
ಬಹಳ ದಿನಗಳಿಂದ ನಾವು ಏನು ಹೇಳ್ತಾ ಇದ್ದೀವೋ ಅದನ್ನೇ ಅವ್ರ ಮುಂದೆ ಚರ್ಚೆ ಮಾಡಿದ್ದೀವಿ. ಅವರು ಅದಕ್ಕೆ ಪರಿಹಾರ ಕೊಡ್ತೀವಿ ಅಂತ ಹೇಳಿ ಸಮಾಧಾನ ಬಂದಿದ್ಯಾ ಸರ್ ಇವತ್ತಿನ ಸಭೆಯಲ್ಲಿ?
ರಾ-
ನಮಗೆ ಸಮಾಧಾನ ಆಗೋದು ಫಲಿತಾಂಶ ಬಂದ ಮೇಲೆ. ಯಾವ ಫಲಿತಾಂಶ ಸರ್ ಅದು? ನಮ್ಮ ಪರವಾಗಿ ಫಲಿತಾಂಶ ಬಂದಾಗ ಸಮಾಧಾನ.
ಹೀಗೆ ನಮ್ಮ ಪರವಾಗಿ ಫಲಿತಾಂಶ ಬಂದರೆ ಸಮಾಧಾನ ಆಗ್ತೀವಿ ಅಂತ ಹೇಳ್ಕೊಳ್ತಿದ್ದಾರೆ. ಆದರೆ ಜೋಶಿಯವರು ಇವ್ರಿಗೆಲ್ಲ ಕಿವಿ ಮಾತನ್ನು ಹೇಳಿದ್ದಾರೆ, ನೋಡಿ, ಮುನಿಸು ಬಿಟ್ಟು ಒಗ್ಗಟ್ಟಾಗಿ ಕೆಲಸ ಮಾಡೋಣ, ಅಂದರೆ ಕೂಡಿ ಬಾಳಿದರೆ ಸ್ವರ್ಗ ಸುಖ ಅನ್ನುವಂಥ ರೀತಿಯಲ್ಲಿ ಮುನಿಸು ಬಿಟ್ಟು ಒಗ್ಗಟ್ಟಾಗಿ ನಾವೆಲ್ಲರೂ ಕೂಡ ಕೆಲಸ ಮಾಡಲೇಬೇಕು, ಪಕ್ಷದ ನಾಯಕತ್ವಕ್ಕೆ ಸಹಕಾರ ಕೊಡಬೇಕು. ಪಕ್ಷ ಯಾರನ್ನ ನಾಯಕ ಅಂತ ಹೇಳಿ ಹೇಳಿದ್ಯೋ ಅವರ ನಾಯಕತ್ವಕ್ಕೆ ನಾವು ಸಹಕಾರ ಕೊಡಬೇಕು, ಪಕ್ಷದಲ್ಲಿ ಇದ್ದುಕೊಂಡು ಆ ಶಿಸ್ತನ್ನು ನಾವು ಮೀರಬಾರದು. ಹೊಸ ಆಯ್ಕೆ ಆದಾಗ ನೋವಾಗುವಂಥದ್ದು ಸಹಜ. ಯಾರನ್ನೊಬ್ಬರನ್ನ ಅಧ್ಯಕ್ಷರು ಅಂತ ಮಾಡಿದಾಗ ಅಥವಾ ಆ ಸಂದರ್ಭಗಳಲ್ಲಿ ನಿಮಗೆ ಮುನಿಸು ಬರುವಂಥದ್ದು, ನೋವಾಗುವಂಥದ್ದು, ಬೇಸರ ಆಗುವಂಥದ್ದು, ಅಸಮಾಧಾನ ಆಗುವುದು, ಇವೆಲ್ಲವೂ ಕೂಡ ಸರ್ವೇ ಸಾಮಾನ್ಯ ಸಹಜ ಪ್ರಕ್ರಿಯೆ. ಆದರೆ ಅದನ್ನು ಪಕ್ಕಕ್ಕಿಡಬೇಕಾಗುತ್ತೆ. ಪಕ್ಷ ಅಂತೇಳಿ ಬಂದಾಗ ಸಮಸ್ಯೆಗಳೆಲ್ಲವನ್ನು ಕೂಡ ಸರಿಪಡಿಸುವ ಕೆಲಸವನ್ನ ನಾವು ಮಾಡ್ತೇವೆ. ಅಂಥದ್ದೇನೇ ಸಮಸ್ಯೆಗಳಿದ್ರು ಕೂಡ ಅದನ್ನು ಸರಿಪಡಿಸೋದಕ್ಕೆ ಆಗತ್ತೆ. ಹಾಗೆಂತೇಳಿ ನೀವು ಬದಲಾವಣೆ ಮಾಡಿ ಅಂತ ಹೇಳಿದ ತಕ್ಷಣ ಬದಲಾವಣೆ ಮಾಡೋಕ್ಕಾಗೋದಿಲ್ಲ. ರಾಜ್ಯಾಧ್ಯಕ್ಷರು ಇದ್ದಾರೆ, ಆ ಸ್ಥಾನದ ಬಗ್ಗೆ ಚರ್ಚೆ ಅಪ್ರಸ್ತುತ. ನೀವು ರಾಜ್ಯಾಧ್ಯಕ್ಷರ ಸ್ಥಾನದ ಬಗ್ಗೆ ಚರ್ಚೆ ಮಾಡುವಂಥದ್ದು ಅಪ್ರಸ್ತುತ ಅನ್ನುವಂತಹ ಮಾತನ್ನು ಕೂಡ ಅತ್ಯಂತ ಸ್ಪಷ್ಟವಾಗಿ ಆ ಸಂದೇಶವನ್ನು ಈ ರೆಬೆಲ್ಸ್ ಮುಟ್ಟಿಸುವಂಥ ಕೆಲಸವನ್ನು ಪ್ರಹ್ಲಾದ್ ಜೋಶಿ ಅವರು ಮಾಡಿದ್ದಾರೆ. ಅವರ ಮಾತನ್ನು ನಿಮಗೆ ತೋರಿಸ್ತೀನಿ.
ನೋಡಿ, ನಾನು ಪಕ್ಷದ ಕಾರ್ಯಕರ್ತ. ಯಾರಿಗಾದರೂ ಮನಸ್ಸಿಗೆ ನೋವಾಗಿದೆ ಅಥವಾ ಪೊಲಿಟಿಕಲ್ ಪಾರ್ಟಿಯೊಳಗೆ ಸ್ವಲ್ಪ ಯಾವುದೋ ಒಂದು ಹೊಸ ವ್ಯವಸ್ಥೆಗಳು ಮಾಡಿದಾಗ, ಹೊಸ ಜವಾಬ್ದಾರಿ ಘೋಷಣೆಗಳು ಮಾಡಿದಾಗ, ಹೊಸ ಪದಾಧಿಕಾರಿಗಳ ಘೋಷಣೆ ಮಾಡಿದಾಗ ಒಂದು ಸ್ವಲ್ಪ ಎಲ್ಲೋ ಕೆಲವರಿಗೆ ಅಸಮಾಧಾನ ಇತ್ಯಾದಿ ಇದ್ದವ್ರದ್ದು ನಾವೆಲ್ಲರೂ ಸೇರಿ, ನಾನೊಬ್ಬನೇ ಅಲ್ಲ, ಎಲ್ಲರೂ ಸೇರಿ ಮಾತನಾಡಿ ಅವ್ರನ್ನ ಸರಿ ಮಾಡೋದು ಅಂತ ನಾವು ತೀರ್ಮಾನವನ್ನು ನಮ್ಮ ರಾಜ್ಯಾಧ್ಯಕ್ಷರ ನೇತೃತ್ವದಲ್ಲಿ ಮಾಡಿದ್ದೆ. ನೋಡಿ, ರಾಜ್ಯಾಧ್ಯಕ್ಷರ ಒಂದು ಈಗ ರಾಜ್ಯಾಧ್ಯಕ್ಷರವರು is already ಅವ್ರ ರಾಜ್ಯಾಧ್ಯಕ್ಷರಿದ್ದಾರೆ. ಹಾಗಾಗಿ ಅದ್ರ ಬಗ್ಗೆ ಚರ್ಚೆಯೇ ಅಪ್ರಸ್ತುತ.
ಹೀಗೆ ಬಿಜೆಪಿಯಲ್ಲಿ ಸಂಧಾನದ ಪ್ರಕ್ರಿಯೆ ಶುರುವಾಗಿದೆ. ಫಲಿತಾಂಶ ಯಾರ ಪರವಾಗಿ ಬರುತ್ತೋ ಗೊತ್ತಿಲ್ಲ, ಆದರೆ ಫಲಿತಾಂಶ ಹೇಗೆ ಬರುತ್ತೆ ಅನ್ನೋದನ್ನ ನೋಡಬೇಕಾಗಿರುವಂಥದ್ದು.